ಅವ್ರ ರೈತರಂದ್ರೆ ಏನು ಪೂರಾ ಅವ್ರು ಇದು ಅಲ್ಲ, ಅವರು ಅವ್ರಲಿಂದೇ ನಾವು ಅನ್ನ ತಿಂತೀವಿ. ಅವ್ರ ರತೆ ನಿನ್ನ ನೌಕರಿದ ನಿಂಗೆ ಪಗಾರ ಸಿಗ್ತಾ, ಅವ್ರ ರತೆ ನಾ ಎಮ್ ಎಲ್ ಎ ಇದ್ದೀನಿ. ಅವ್ರು ಇಲ್ಲಾಂದ್ರೆ ನಿಂಗೆ ಬಿ ಬೆಲೆ ಇಲ್ಲ, ನಂಗೂ ಬೆಲೆ ಇಲ್ಲ. ಅದು ನಮ್ಮಲ್ಲಿ ಖಬರ್ ಇರ್ಬೇಕು ಮೈ ಮೇಲೆ, ತಿಳಿತಲ್ಲ? ಆ ಜನರಂತೆ ನನಗೆ ಎಮ್ ಎಲ್ ಎ ನನಗೆ ಪಗಾರ, ನನಗೆ ಗೌರವಧನ ನಂಗೆ ಕೊಡ್ತಾರ. ಆ ಜನರಂತೆ ಅವ್ರ ಕೆಲಸ ಸಲಗೆ ನಿಂಗೆ ಪಗಾರ ಕೊಡ್ತಾರ. ನಿನ್ನ ಹೆಂಡ್ರ ಮಕ್ಳು ಅದ್ರಲ್ಲಿಂದ ಆರಾಮರ. ಅವ್ರಲಿಂದ ನಾನೇ ಆರಾಮಿದ್ದೇವ ಮತ್ತು ನಮ್ ನಮ್ಗೆ ಯಾವತ್ತೂ ಮರಿಬಾರ್ದು ನಾವು.
ಮಳೆಯಿಂದ ಹಾನಿಗೊಳಗಾದ ಕೊಹಿನೂರ್, ಲಾಡವಂತಿ, ಬಟಗೇರಾ ಗ್ರಾಮದ ಪ್ರದೇಶಗಳಿಗೆ ಭೇಟಿ ನೀಡಿ ಪರಿಶೀಲನೆ ಮಾಡಿದ ಶಾಸಕ ಶರಣು ಸಲಗರ್. ಮೊನ್ನೆ ಸುರಿದ ಧಾರಾಕಾರ ಮಳೆಯಿಂದ ಬಸವಕಲ್ಯಾಣ ಮತಕ್ಷೇತ್ರದ ಬಟಗೇರಾ ಹಾಗೂ ಕೊಹಿನೂರ್ ಪಹಾಡ್ ಮಧ್ಯವಿರುವ ಹಾಗೂ ಬಟಗೇರಾವಾಡಿ ಗ್ರಾಮದ ಸೇತುವೆ ಒಡೆದು ರೈತರ ಹೊಲಗಳಿಗೆ ನೀರು ನುಗ್ಗಿ ರೈತರು ಬೆಳೆದ ಬೆಳೆ ಹಾನಿಯಾಗಿದ್ದು, ಇಂದು ಹೊಲಗಳಿಗೆ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ವೀಕ್ಷಣೆ ಮಾಡಿದ ಬಸವಕಲ್ಯಾಣ ಶಾಸಕ ಶರಣು ಸಲಗರ್ ಅವರು ಈ ಸಂದರ್ಭದಲ್ಲಿ ಸ್ಥಳದಲ್ಲಿದ್ದ ಸಂಬಂಧಪಟ್ಟ ಅಧಿಕಾರಿಗಳೊಂದಿಗೆ ಚರ್ಚಿಸಿ ರೈತರಿಗೆ ಸಿಗಬೇಕಾದ ಪರಿಹಾರವನ್ನು ಬಹಳ ಪ್ರಾಮಾಣಿಕತೆಯಿಂದ ಕೊಡಿಸಬೇಕೆಂದು ಸೂಚಿಸಿದರು. ಜೊತೆಗೆ ಬರುವ ಕೆಕೆಆರ್ಡಿಬಿಯಲ್ಲಿ ಹೊಸ ಬ್ರಿಡ್ಜ್ಗಳನ್ನು ಮಾಡಿಸುವುದಾಗಿ ರೈತರಿಗೆ ತಿಳಿಸಿದರು. ತದನಂತರ ಲಾಡವಂತಿ ಗ್ರಾಮಕ್ಕೆ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಗ್ರಾಮದ ರೈತರೊಂದಿಗೆ ಅವರ ಹೊಲಗಳಿಗೆ ತೆರಳಿ ಮೊನ್ನೆ ಸುರಿದ ಧಾರಾಕಾರ ಮಳೆಯಿಂದ ಹಾನಿಯಾದ ಬೆಳೆ ಮತ್ತು ಹೊಲವನ್ನು ವೀಕ್ಷಣೆ ಮಾಡಿದ ರೈತರು ಬೆಳೆದ ಟೊಮೊಟೊ ಸೇರಿ ಎಲ್ಲ ಬೆಳೆ ತುಂಬಾನೇ ಹಾಳಾಗಿದ್ದು, ಅಧಿಕಾರಿಗಳೊಂದಿಗೆ ಚರ್ಚಿಸಿ ಪ್ರಾಮಾಣಿಕವಾಗಿ ರೈತರಿಗೆ ಸಿಗಬೇಕಾದ ಪರಿಹಾರವನ್ನು ಸರ್ಕಾರದಿಂದ ದೊರೆಯಬೇಕು, ಯಾವುದೇ ರೀತಿಯ ತೊಂದರೆಯಾದರೆ ನಾನು ಸಹಿಸುವುದಿಲ್ಲ ಎಂದು ಸೂಚಿಸಿದರು. ಜೊತೆಗೆ ಸ್ಥಳದಲ್ಲಿದ್ದ ರೈತರೊಂದಿಗೆ ಮಾತನಾಡಿ ನಾನು ನಿಮ್ಮೊಂದಿಗಿದ್ದೇನೆ, ಯಾವುದೇ ರೀತಿಯ ಭಯಪಡಬೇಡಿ ಎಂದು ಧೈರ್ಯ ತುಂಬಿದರು. ಈ ಸಂದರ್ಭದಲ್ಲಿ ಕೊಹಿನೂರ್, ಲಾಡವಂತಿ, ಅಟ್ಟೂರ್, ಬಟಗೇರಾ ಗ್ರಾಮದ ಗ್ರಾಮಸ್ಥರು, ಪ್ರಮುಖ ಮುಖಂಡರು ಉಪಸ್ಥಿತರಿದ್ದರು.
ಭಾಳ ಇವು ಕೆರೆ ಆಗ್ಯಾವ್ರಣ್ಣ ಪೂರ ಈ ಕಡೆ. ಆ ಕೆರೆಯಾಗಿ ಬಿ ನಿಂದ್ರಲ್ಲ.
ಈಗ ನಾಳೆಗೆ ಜೆ ಸಿ ಬಿ ಎಲ್ಲ ಬರ್ತದ್ರಿ. ನಾಳೆಗೆ ಪೂರಾ ತಂದು ಇದು ಭರ್ತಿ ಹಾಕಿಸ್ಕೇಸಿಂದ ಈಗ ಸದ್ಯ ತಾತ್ಪೂರ್ತಿಗೆ ಮಾಡ್ತೀವಿ. ಎರಡು ತಿಂಗಳು ಇದು ಜುಲೈ ಅದಲ್ಲ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ದ ಕೆಲಸ ಚಾಲು ಮಾಡ್ತೀವಿ. ಅಕ್ಟೋಬರ್ ತಿಂಗಳ ಅಂತ ಕೆಲಸ ಪೂರಾ ಅದು ಏನು ಇದು ಹೊಂಟದಲ್ಲ ಆ ಲೆವೆಲಿಗೆ ಬರ್ತದೆ. ದೊಡ್ಡ ಪ್ರಮಾಣ ಪನ್ನಾಸ್ ವರ್ಷ ಏನೂ ಆಗ್ಬಾರ್ದು, ಪನ್ನಾಸ್ ವರ್ಷ ಏನೂ ಆಗ್ಬಾರ್ದು, ಹಂಗೆ ಮಾಡ್ತಾರೆ.
ಈ ಬ್ರಿಡ್ಜ್ ಆದ ಮುಂದೇನು ಸಮಸ್ಯೆ ಆಗ್ತದೆ ಈಗ?
ಅವು ಇದೆಲ್ಲ ಕೈಗಳ ಗಿಗಳ ಹಿಂಗೆ ಹಾಕೋತ ಬಾಯಿ ಹಿಡಿದು ಹಿಂಗೆ ಹಾಕೋತ ಚಾಲು ಮಾಡ್ತೀವಿ. ನಾ ಬರೋ ಮುಂದೆ ಅಂದ್ರೆ ಸಾದಾ ಮಳೆ ಒಳಗೆ ಹೋಗ್ಬಾರ್ದು.
ನೆಕ್ಸ್ಟ್ ಬಂದಿದ್ದ ಮಳೆ ನೀರು ಅವ್ರ ಹೊಲ್ದಾಗ ಹೋಗ್ಬಾರ್ದು. ಹಾ ಹಾ ಸಾದಾ
ಬ್ರಿಡ್ಜ್ ಇದ್ದಿಲ್ಲ ಅಂದ್ರೆ ಬಿ ಪೂರ ಕೆಳಗಿದು ಹಾರ್ತಿತ್ತು ಪೂರ ಈ ಸಲ.
ಏ
ಇಷ್ಟು ದೊಡ್ಡ ಬ್ರಿಡ್ಜ್ ಇಷ್ಟು ಲಾಸ್ ಆಗದ. ಸಿಕ್ಕಾಪಟ್ಟೆ ಮಳೆ ಆಗ್ಯದ್ರಿ ಇಲ್ಲಿ, ಸಿಕ್ಕಾಪಟ್ಟೆ ಮಳೆ ಇಲ್ಲ.
ಎಲ್ಲಿ ಕರ್ವಿಂಗ್ ಅದ ಅಲ್ಲಿ ರಿಟೈನಿಂಗ್ ವಾಲ್ ಮಾಡ್ಸೋದು, ಒಳಗೆ ಸ್ಟೀಲ್ ಹಾಕಿ ರಿಟೈನಿಂಗ್ ವಾಲ್ ಮಾಡ್ಸೋದು. ಈ ಬ್ಯಾಸಿಗೆ ಕೆಲಸನೇ ಅದೇ ಮಾಡ್ತೀವಿ ನಾವು.
ಮ್ಯಾಲ ಹೊಂಟ್ರೆ ಬರ್ತೀರ ತಳಗಲ್ಲಿ. ಲಾಸ್ಟ್ ಟೈಮ್ ಬಂದಿರಲ್ಲ.
ನೋಡ್ತಾನೆ. ಹಾ, ಓ ಸ್ವತಃ ನಾಳೆಗೆ ನೀವೇ ಇದು ಮತ್ತು ಬಟ್ಗೇರಿ ವಾಡಿ ಎರಡು. ಹಾ, ಬಟ್ಗೇರಿ ವಾಡಿ ಮೂರು ಮರಿ ಗಿರ್ಸಂದು. ಹಾ, ಕೆಂಪು ಮುರುಮ್ ಹೊಡಿಸ್ಬೇಕು ಫಸ್ಟ್ ಕ್ಲಾಸ್. ಓಡಿಸಿ ಸಾಧ್ಯ ಆದ್ರ ಸಂಗತಿಲ್ಲ. ಈ ಹಾರ್ಕೂರ್ದಾಗ ಹಾರ್ಕೂರ್ದಾಗ ಲೇಬರ್ ಅಂತ ಅವ್ ಕಲ್ಲಿನ ಪಿಚಿಂಗ್ ಮಾಡೋರು ಕಲ್ಲವ ಬೇಕಾದಟ್ಟು. ಅವು ಕಲ್ಲೆಲ್ಲ ಒತ್ಕೊಂಡ್ರಪ್ಪ ಅಂದ್ರೆ ಅದು ಜರ ಟೆಂಪರರಿ ತಾತ. ನಾಳೆ ಒಂದ್ ದಿವ್ಸ ನೀವು ಬಟಗೇರಿ ಸಲಕ ಬಟಗೇರ ಮತ್ತು ಬಟಗೇರ ವಾಡ ಸಲಕ ನೀವು ರಿಸರ್ವ್ ಇಡ್ಬೇಕು ಟೈಮ್ ಪೂರ ನಿಮ್ಗೆ. ಹಾಂ ಹಾಂ ನಾಳೆಗೆ ಮಾತ್ರ ಇದು ಕಂಪ್ಲೀಟ್ ಕೆಲಸ ಆಗ್ಬೇಕು. ಓಕೆ, ಸರಿ ಸರಿ ಸರಿ, ಓಕೆ ಓಕೆ. ಇದು
ಅವ್ರು ಬಂದಾಗ ನೀವು
ನಾಳೆಗೆ ಕೆಲಸ ಚಾಲು ಮಾಡಿಸ್ ಪೂರ ಫಸ್ಟ್ ಕ್ಲಾಸ್ ಮೂರು ಹೊಡ್ಸಿ.
ಸರ್, ನಮ್ಮದು ಹೊಲದೆಲ್ಲ ಹೋಗ್ಯದ, ಎಲ್ಲ ಹೋಗ್ಯದ.
ತೆಳಗೆ ನೀ ತೆಳಗೆ ನಿಂದ್ರಪ್ಪ. ಹಾಂ, ಹೇಳು, ತೆಳಗೆ.
ನಮ್ದೆಲ್ಲ ಒಡ್ದು ಹೋಗ್ಯದ ಪೂರಾ, ಹರ್ದ ಹರ್ಕೊಂಡು ಹೋಗ್ಯದ್ರಿ ಅರ್ಧ ವಾಡಿ ರೋಡಿಗೆ ಸರ್ ಎಲ್ಲ.
ಹೌದಲ್ಲ? ಅಲ್ಲಿ ಇದ್ರ ವಾಡಿ ರೋಡಿ, ಬಟ್ಗೇರ ವಾಡಿ ರೋಡ್ ಎಲ್ಲಿ?
ಹಾಂ ಹಾಂ
ನಿನ್ನ ಆಲ್ರೆಡಿ ವಿ ಎ ಬಂದು ಸರ್ವೆ ಮಾಡ್ಯಾರಂತಲ್ರಿ?
ಸರ್ವೆ ಮಾಡಿ ನಮ್ಗೆ
ಬಂದಿರಲ್ರಿ ಅಣ್ಣ? ನಿನ್ನ ಈಗ ನೀವು ಡ್ಯೂಟಿಗೆ ಹಚ್ಚಿರಲ್ಲ.
ಸರ್, ಅರ್ಧ ಅರ್ಧ ಅದು ಎಲ್ಲ ಏನು ಮಾಡೋದು, ಸರಿಯಾಗಿ ಮಾತಾಡೋದಾಗಿಲ್ಲ ನೋಡಿ ವಿಲೇಜ್ ಅಕೌಂಟೆಂಟ್.
ಯಾರು ಯಾರ ವಿಲೇಜ್
ಸ್ವಲ್ಪ ಸರಿಯಾಗಿ ಎಲ್ಲ ಇದು ಮಾಡಿ.
ವಿಲೇಜ್ ಅಕೌಂಟೆಂಟ್ ಫೋನ್ ಹಚ್ತಾರೆ ಯಾರು? ವಿಲೇಜ್ ಅಕೌಂಟೆಂಟ್
ಏನಿದು ನನ್ನ ಕಡೆ ಇಲ್ಲ, ಅದು ಬೇರೆ ಡಿಪಾರ್ಟ್ಮೆಂಟ್ ಅದ.
ನನಗೆ ಹೇಳ್ರಿ, ನಂಬರ್ ಹೇಳ್ರಿ ವಿಲೇಜ್ ಅಕೌಂಟೆಂಟ್ ನಂಬರ್. ನಮಸ್ಕಾರ, ಶರಣು ಸಲಗರ್ ಇದ್ದೇನ್ರಿ? ಬಟ್ಗೇರ ಬಂದು ಹೋಗಿರಿ? ಹೌದಾ? ನಾಳೆಗೆ ಬರ್ಬೇಕು ಮುಂಜಾನೆ. ಇಲ್ಲಿ ಯಾರ್ಯಾರು ಹೊಲ ಹಾಳಾಗ್ಯಾವ ನೋಡ್ಬೇಕು, ಸರ್ವೆ ಮಾಡಬೇಕು, ಜನರ ಜೊತೆ ಚಂದ ಅವ್ರಿಗೆ ಗೌರವ ಕೊಟ್ಟು ಮಾತಾಡ್ಬೇಕು. ಹಾಂ, ಅವ್ರ ರೈತರಂದ್ರೆ ಏನು ಪೂರಾ ಅವ್ರು ಇದು ಅಲ್ಲ, ಅವರು ಅವ್ರಲಿಂದ ನಾವು ಅನ್ನ ತಿಂತೀವಿ. ಅವ್ರ ರತೆ ನಿನ್ನ ನೌಕರಿದ ನಿಂಗೆ ಪಗಾರ ಸಿಗ್ತಾ, ಅವ್ರ ರತೆ ನಾ ಎಮ್ ಎಲ್ ಎ ಇದ್ದೀನಿ. ಅವ್ರು ಇಲ್ಲಾಂದ್ರೆ ನಿಂಗೆ ಬಿ ಬೆಲೆ ಇಲ್ಲ, ನಂಗೂ ಬೆಲೆ ಇಲ್ಲ. ಅದು ನಮ್ಮಲ್ಲಿ ಖಬರ್ ಇರ್ಬೇಕು ಮೈ ಮೇಲೆ, ತಿಳಿತಲ್ಲ? ಆ ಜನರಂತೆ ನನಗೆ ಎಮ್ ಎಲ್ ಎ, ನನಗೆ ಪಗಾರ, ನನಗೆ ಗೌರವಧನ ನಂಗೆ ಕೊಡ್ತಾರ. ಆ ಜನರಂತೆ ಅವ್ರ ಕೆಲಸ ಸಲಗೆ ನಿಂಗೆ ಪಗಾರ ಕೊಡ್ತಾರ, ನಿನ್ನ ಹೆಂಡ್ರ ಮಕ್ಳು ಅದ್ರಲ್ಲಿಂದ ಆರಾಮರ. ಅವ್ರಲಿಂದ ನಾನೇ ಆರಾಮಿದ್ದೇವ ಮತ್ತು ನಮ್ ನಮ್ಗೆ ಯಾವತ್ತೂ ಮರಿಬಾರ್ದು ನಾವು. ಅವ್ರಿಗೆ ಗೌರವ ಕೊಟ್ಟು ಮಾಡಬೇಕು. ನಾಳೆಗೆ ಇಲ್ಲಿ ಇಂಜಿನಿಯರ್ ಕಳಿಸ್ತೀನಿ. ಬಟ್ಗೇರ ವಾಡಿದು, ಇದು ಬಟ್ಗೇರದು, ಇವೆರಡು ಚಲೋ ಹಾಡು ಮುರುಮ ಹಾಕೆಲ್ಲ ಮಾಡ್ತಾರೆ. ನೀ ಎದುರು ನಿಂದಿರ್ಬೇಕು, ನೀ ಸರ್ವೆ ಕೆಲಸ ಚಾಲು ಮಾಡ್ಬೇಕು ನಾಳೆಗೆ. ಮತ್ತೆ ಯಾರ್ಯಾರು ಏನೇನಾಗ್ಯದ ನಿಷ್ಕಾಳಜಿ ಮಾಡಬಾರ್ದಪ್ಪ. ಹಾಂ ಸರಿ.
ಫೋನ್ ಇಟ್ಟು ಮೂವತ್ತು ನಿಮಿಷದಾಗೆ ಬರ್ಬೋದು ಪೂರ.
ಗಾಳಿ ಕೇಳ್ಬೇಡ, ಏನು ಕೇಳ್ಬೇಡ, ಒಂದು ಸೌಂಡ್ ಮಳಿ.
ಆ ಕಡೆ ಎಲ್ಲ
ಕಾಯಿ ಮತ್ತ್ ಚಲೋ ರೀ, ಹಂಗಿಲ್ಲ.
ಚೆನ್ನಾಗಾಗಿದೆ.
ಇದು ಮುಂಗುಟವರಣ ಸರ್.
ಜರ್ಮಿನೇಷನ್ ಆಗಿದೆ ಇದು
ಆ ಮಿರ್ಗಿಗೇನ್ ಮಳಿ ಬಿತ್ತು ನೋಡ್ರಿ, ಅವಾಗ ಬಿತ್ತು ಬಿಡ್ತದ.
ಅವಾಗಲೇ
ಜೂನ್ ಸಾತ್ರ ಒಳಗೆ ಅಂತ ತಿಳ್ಕೊರಲ್ಲ.
ಇನ್ನೊಂದು ಹದಿನೈದು ಇದು ಇನ್ನೊಂದು ಹದಿನೈದು ದಿನದಾಗ ಹಾರ್ವೆಸ್ಟ್ ಬರ್ತದೆ.
ಇನ್ನೊಂದು
ರಾಶಿ ಮಾಡಕ್ ಬರ್ತದೆ ಸರ್ ಇನ್ನು ಹದಿನೈದು ದಿನದಾಗ.
ಕಾಯಿನೂ ಚಲೋ ಅವಲ್ರಿ.
ಚೆನ್ನಾಗಿದೆ.
ಇದೆ ಸರ್, ಇನ್ನೊಂದು ಹದಿನೈದು ದಿನದಾಗ ಇದನ್ನೇ ಸರ್.
ಹೌದು, ರಾಶಿ.
ಪೂರಾ ಇನ್ನೊಂದು ದಾಳ ಬಂದ ಸರ್.
ಹೌದು.
ರೆಡಿ ಟು ಹಾರ್ವೆಸ್ಟ್ ನೆಕ್ಸ್ಟ್ ಹದಿನೈದು ದಿನದಲ್ಲಿ.
ಹೌದು.
Yes ma'am.
ಈ ಎರಡು ಮೂರು ಪಂಚಾಯತ್ ಮಳಿ ಭಾಳ ಬಂದ್ರೆ ಕಾಯಿ ಭಾಳ ನೂರ ಹತ್ತು
ಕ್ರಾಪ್ ಚೆನ್ನಾಗಿದೆ.
ಭಾಳ ಬೆಸ್ಟ್.
ನಮ್ದು ಇದು ಡಿಪಾರ್ಟ್ಮೆಂಟ್ ಕೊಟ್ಟಿದ್ದೆ ಸರ್, ಯಾವತ್ತೂ ಕಂಪ್ಲೇಂಟ್ ಇಲ್ಲ ಸರ್. ಎಲ್ಲ ಸೋಯಾಬೀನ್ ಎಲ್ಲ ಎಲ್ಲ ಮೊಳಕೆ ಬಂದಿದೆ ಸರ್.
ಈ ಸಲ ಸಕ್ಸಸ್.
ಈ ಸಲ ಯಾವುದು ಕಂಪ್ಲೇಂಟ್ ಇಲ್ಲ, ಎಲ್ಲ ಚೆನ್ನಾಗಿ ಬಂದಿದೆ.
ಈ ಸಲ ನಿಂಬಲ್ಲೇ ತೊಗೊಂಡ್ರೆ ಎಲ್ಲ ರೈತರು ಜಾಸ್ತಿ.
ಹಾಂ ರೀ, ಇಲ್ಲ ನಮ್ಮದೇ ಸರ್ಟಿಫೈಡ್ ಇರೋದು ಚೆನ್ನಾಗಿರೋದು. ಅಲ್ಲಿ ಮಾರ್ಕೆಟಲ್ಲಿ ಸಿ ಎಲ್ ಸೀಡ್ ಸಿಗ್ತಾವೆ ರೀ, ಅದಕ್ಕೆ ರೈತರಿಗೆಲ್ಲ ನಮ್ಮಲ್ಲೇ ಇರೋದು.
ಇಲ್ರಿ, ಲಾಸ್ಟ್ ಟೈಮ್ ಏನಾಗಿತ್ತು ಸರ್, ನಿಂಬಲ್ಲಿ ಸ್ವಲ್ಪ ಕಮ್ಮಿ ಆಗಿತ್ತು ನಮ್ಮ ಕೊಹಿನೂರ್ ಪಂಚಾಯತ್ನಾಗ ಸ್ಪೆಷಲಿ ಹೊರಗೆ ತೊಗೊಂಡಿರೋ.
ಹಾಂ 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 ಇಲ್ಲ ಸಾಹೇಬ್ರು ಹೇಳಿದ್ರಿ. ಹಾಂ
ಈ ಸಲ ಅದು ಇಳುವರಿ ಬಂದಿಲ್ಲ, ಈ ಸಲ ನಿಂಬಲ್ಲೆಲ್ಲ ಏನು ಹತ್ತು ಅದು
ಕರೆಕ್ಟ್ ಸರ್ವೆ ನಂಬರ್ ವೈಸ್ ಏರಿಯಾನ ಕೊಡ್ತೀವಿ ಸರ್.
ತಹಶೀಲ್ದಾರ್ ಗೊತ್ತೈತೆ ಬಸವ ಕಲ್ಯಾಣ ಮೇಡಮ್ ರಾಯಚೂರು ಕೆಲಸ ಮಾಡಿದ್ರು.
ರಾಯಚೂರಲ್ಲಿ ಕೆಲಸ ಮಾಡಿದ್ದೆ ಸರ್, ಅವರು
ನೋಡ್ರಿ, ಈ ರೀತಿ ಏಸ್ ಮಂದಿಗೆ ಆಗ್ಯದ.
ಎಸ್ ನಾವು ಎಲ್ಲ ಸರ್ವೆನೇ ಮಾಡಿಸ್ತೀವಿ ಸರ್.
ಹೌದು ಸರ್, ಅದನ್ನ ಸರ್ವೆ ಮಾಡಿಸ್ತೀವಿ ಸರ್.
ತಹಸೀಲ್ದಾರ್ ಸರ್ದು ಮತ್ತು ಎಚ್ ಒ ಮೇಡಮು ನಾವು ಮೂರು ತಂಡ ಹಾಕ್ತೀವಿ ಸರ್. ನಾವೀಗ ಕ್ರಿಮಿನಲ್ ರಿಪೋರ್ಟ್ ಡಿ ಸಿ madam ಅವ್ರು ಕೊಡ್ತಾರೆ ಸರ್. ನಾವು ಸರ್ ನಾವು
ಆಮೇಲೆ ನನಗೆ ಯಾರೋ ಒಬ್ಬರು ಅಗ್ರಿಕಲ್ಚರ್ ನಿಮ್ಮ ಕೃಷಿ ಇಲಾಖೆದವ್ರೆ ನನಗೆ ನನಗೆ ಒಂದು ಎರಡು ವರ್ಷದ ಹಿಂದೆ ಹೇಳಿದ್ರು, ಈ ಮೂರು ಪಂಚಾಯತ್ ಪ್ರತಿ ವರ್ಷ ಹೆವಿ ರೈನಿಂಗ್ ಆಗ್ತದೆ ಇದೆ.
yes, because of because of heavy vegetation sir.
ಅದು ಏನದನೋ ಗೊತ್ತಿಲ್ಲ ನನಗೆ.
ಇಲ್ಲೂ ಆಗ್ತದೆ ಸರ್, ಕೆಳಕಾಪುರ ಐತಲ್ಲ ಸರ್, ಸುತ್ತಮುತ್ತ ಏನು ವೆಜಿಟೇಷನ್ ಇರ್ತಲ್ಲ ಸರ್, ನಮ್ದು ಏನು ಗುಡ್ಡಗಾಡು ಪ್ರದೇಶ ಅದಲ್ಲ ಸರ್,
ಹಾಂ, ಹಾಂ,
ಮತ್ತೆ ಈಚೆ ಕಡೆ ಮಗ್ಗಲು ನಿಂದ್ರ ಕಡೆ.
ಪೂರಾ ನಾವು ಬ್ಯಾಕ್ ಟು ರೀಸನ್ ಇರುತ್ತೆ.
ಪ್ರತಿ ವರ್ಷ
ಹಾಂ ಸರ್, ಲಾಸ್ಟ್ ಟೈಮ್ ಹೇಳಿದ್ರು
ಒಂದು ಸ್ಟಡಿ ಮಾಡ್ತೀವಿ ಸರ್.
ಹೆವಿ ರೈನಿಂಗ್ ಆಗದೇ ಇಲ್ಲ.
ಇಲ್ಲ ಸರ್, ಸ್ಟಡಿ ಮಾಡ್ತೀವಿ sir.
ಹಾಂ, ಅಲ್ರಿ, ಈಗ ನೋಡ್ರಿ, two thousand twenty two,
B C soil.
Yes sir,
twenty three, twenty four, twenty five, ಮೂರ್ ನಾಲ್ಕು ವರ್ಷ ಆಯ್ತು ಲಗಾತಾರ್ ಮಳಿಗಳು ಇದೇ ನಮ್ಮನ
Yes sir.
ಎವಾಪ್ರೇಷನ್ ಪೂರ ಮಣ್ಣು ಜಾಸ್ತಿ ನೀರು ಹಿಡ್ಕೋತದ ಸರ್.
ಕಿತ್ಕೊಂಡು ಹೋಗಪ್ಲೆ. ಫುಲ್ ಆಗಿತ್ತು.
ಮಣ್ಣು ಬ್ಯಾಸ್ಗೆ ಕ್ರ್ಯಾಕ್
ಇದಕ್ಕಿನ್ನ ಹೆವಿ, ಇದಕ್ಕಿನ್ನ ಹೆವಿ
ಸರ್ ಈಗ ಏನಾಗುತ್ತೆ, ಇದೇ ಈಗ ಇದೇ ಮಳೆಯನ್ನೇ ಸರ್ ನಮ್ಮ ರೆಡ್ ಸಾಲ್ ಬಿದ್ದರೆ ಎರಡು ದಿನ ನೀರು ಹಿಂಗ್ ಇಂಗ್ತೀವಿ ಸರ್ ಅವು,
ಒಂದ್ ಎರಡು ದಿನ ನಿಂತ್ರೆ ಹಿಡ್ಕೋತದ ಸರ್ ಅದು.
ಹ್ಮ್
ಲ್ಯಾಟ್ರೈಟ್ ಸರ್ ಅದು.
ಆಮೇಲೆ ಹೋಗ್ತೇವೆ ಬಿಡ್ತೀವಿ. ಇದು B C soil black cotton soil ಇದು ಏನಾಗ್ತದೆ ಸರ್, ಸ್ಯಾಚುರೇಷನ್ ಜಲ್ದಿ ಆಗ್ಬಿಡ್ತದೆ, ಅವು ಈ ತೇವಾಂಶ ಹೆಚ್ಚಿಗೆ ಬರ್ತದೆ.
ಬ್ಯಾಸ್ಗೆ ಪೂರಾ ಕ್ರ್ಯಾಕ್ ಕ್ರ್ಯಾಕ್ ಆಗಿ ಇದು ಆಗುತ್ತೆ.
ಮೇಡಮ್, ಇಲ್ಲಿ ಎಷ್ಟು ಮಂದಿ ಈ ರೀತಿ ಹೊಲಗಳಾಗ್ಯಾವ್ರಿ ಪರಿಹಾರ ಸಿಗಂಗ್ ಮಾಡ್ಬೇಕು ನಾವು ನೀವು.
yes sir. We will survey it sir. ಆಮೇಲಿಂದ ಫೈನಲಿ ಯಾವ ಆಗಿದೆ.
ಈಗ ಜಸ್ಟ್ ಇಲ್ಲಿಂದ ಲಾಡಂತಿ ಅಂತ ಬರ್ತದೆ, ಲಾಡಂತಿ ತನಕ ಹೋಗೋಣ, ಅಲ್ಲಿ ನೀವು ಕಂಟಿನ್ಯೂ ಮಾಡಿ.
Yes sir, yes sir, yes yes sir, yes sir, yes thank you.
ಲಾಡಂತಿ ತನಕ ನಮ್ ಜೊತೆ ನೀವು ಬರ್ಬೋದಾ? ಇವ್ರು ಮಿಕ್ ಬೇರೆ ಇರ್ತದ ರೋಡಿನ ಬಾಜು.
ಬ್ಯಾಲೆನ್ಸ್ ಮೇಲೆ ಹೋಗ್ಬೇಕು ನಾವು ಹಿಂಗಿರ್ತೀವಿ.
त्या तळ्याला जाते बा पाणी.
ನೋಡ್ರಿ ಮೇಡಮ್, ಇದು ಏನ್ ಮಾಡ್ಬೇಕು? ತಗೋ ತಗೋ ಬಿಡ ಬಗ ಇದು ನೋಡ್ರಿ ಮೇಡಮ್.
ಅದು ಹಂಗೆ ಹಿಂದೆ ಹಂಗೆ ಇದ್ರಿ.
ಸರ್, ಇದು ಪೂರಾ ಒಂದೇ ಇಲ್ಲ, ಇದು ಪೂರ್ತಿ ಹ- ಹಳ್ಳ ಇಲ್ಲಿ ತನ ಹೋತದ ಸರ್.
ವಿಲೇಜ್ ಅಕೌಂಟೆಂಟ್ ಇದ್ರಲ್ಲಪ್ಪ, ಆರ್ I R I ಎಲ್ಲಿ ಹೋದ್ರಿ?
ಗಂಡೂರಿ ನಾಲ ತನ, ಗಂಡೂರಿ ನಾಲ ತನ ಹೋತದ ಸರ್, ಹಿಂಗೆ ಹಳ್ಳ.
ಆರ್ I ಕರಿ. ಐನೂರು ಪಂಚಾಯತ್, ಲಾಡಂತಿ ಪಂಚಾಯತ್, ಬಟ್ಗೇರ ಪಂಚಾಯತ್. ಹ್ಮ್? ಪ್ರತಿ ವರ್ಷ ಇದೇ ರೀತಿ ಹೊಡ್ಕೊಂಡು ಹೊಡ್ಕೊಂಡು ಹೋಗ್ತಾರ. ರೈತರು ಬಹಳ ತೊಂದರೆದಾಗಾರ. ಸುಮ್ ಹಿಂಗೆ ನಡೆದ ಗಾಡಿ ಅಂದ್ರೆ ನಡೆದರಿ. ದಯಮಾಡಿ ತಾವು ಸೀರಿಯಸ್ ಇರ್ಗೌ ತಾವು.
ಮಾಡ್ತೀನಿ.
ಹ್ಮ್ ಹೋಗ್ಬೇಕು.
ಕೊಹಿನೂರ್ ಅಟ್ಟೂರ್ ಕ್ರಾಸ್ ಸರ್.
ಸರಿ ಸರಿ ಸರಿ.
ಕೊಹಿನೂರ್ ವಾಡಿ ಇಲ್ಲ, ದಾರ್ಯಾಗೆ ಐತೆ ಸರ್.
ಅಟ್ರು ಕ್ರಾಸ್.
ಹೌದಲ್ಲ, ಅಲ್ಲಿ ಏನ್ ಮಾಡ್ಬೇಕು?
ಹಾ, ಅಟ್ಟೂರ್ ಕ್ರಾಸಿಗೆ ಬಂದೆ ಸರ್, ವಾಡಿ ಮುಗೀತು.
ಅಣ್ಣ, ಈಗ ಮಳಿ ಜಾಸ್ತಿ ಬತ್ತಂದ್ರ ಅಲ್ಲಿ ರೋಡೇ ಬಂದ ಸರ್.
ಮತ್ತ ಅಲ್ಲಿ ಹೊಡಿತಾರಲ್ಲ ಅಂದಪ್ಲೆ.
ಸಾವಿರ ನಮಸ್ಕಾರ ರೀ.
ನಮಸ್ಕಾರ. ಅಲ್ಲಿ ಏನ್ ಮಾಡ್ಬೇಕೀಗ? ಅಲ್ಲಿ ಪಿಚ್ಚಿಂಗ್ ಏನಾ ಏನ್ ರಿಟರ್ನಿಂಗ್ ವಾಲೆ?
ಮತ್ತೆ ಅದು ಅಲ್ಲಿ
ಇಲ್ಲ, ಜಾಸ್ತಿ ಪ್ರೆಷರ್ ಐತಂದ್ರೆ ರೋಡೇ ಹೋಗ್ತದ, ರೋಡ್ ಬಂದೇ ಆಗ್ತದ ಅದು ಪ್ರೆಷರ್ ಐತಂದ್ರೆ.
ಆಯ್ತು, ಅಲ್ಲಿ ನೀರು ಧಕ್ಕಿ ಹೊಡೆದ್ರೆ ಏನು ಮಾಡ್ತೀವಿ? ಸೀದಾ ಬರಲ್ರಿ. ಅಲ್ಲಿ ನೀರು ಕೂತು ಈ ಕಡೆ ಕೂತು
ಇದಕ್ಕೇನ್ ರಿಟರ್ನಿಂಗ್ ವಾಲೆ ಹಾಕ್ಬೇಕೀಗ?
ಈ ಕಡೆ ರಿಟರ್ನಿಂಗ್ ಅಲ್ಲ ಅಂತ ತಕ್ಷಣ ಇದು ಒದ್ದು ಆ ಕಡೆ
ಈಗ ಅರ್ಜೆಂಟ್ ಇಲ್ಲಿ ತಹಶೀಲ್ದಾರ್ ನೀವು ಮಾತಾಡ್ತಾರೆ, ಒಂದು ಜೆ ಸಿ ಬಿ ತರ್ಸ್ಬೇಕು.
ಅಣ್ಣ, ಈ ಕಡೆ ಈ ಕಡೆ ಬರ್ರಿ.
ಅಣ್ಣ, ಜಾಸ್ತಿ ಕಂಡುಗಳು ಹಿಂಗ್ ಹಾಕೋತ ಬರ್ಬೇಕು,
ಹಿಂದಕ್ಕೆ ಅಲ್ಲಿ ಅಲ್ಲಿ ಹೊಲಸದ ಹೊಲಸು, ಕಾಲಾಗ ಹೊಲಸದ.
ಅಣ್ಣ, ಈ ಕಡೆ ಬರ್ರಿ.
ಗೊತ್ತಾಯ್ತಲ್ಲ?